ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಮತ್ತು ಇತರೆ ಸೌಲಭ್ಯಗಳ ವಿಸ್ತರಣೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ 7ನೇ ವೇತನ ಆಯೋಗ ರಚನೆ ಮಾಡಿದೆ. ಈ ಕುರಿತು ದಾವಣಗೆರೆಯಲ್ಲಿ ಮಾತನಾಡಿದ ಸಿಎಂ ಬಸವರಾಜ ಬೊಮ್ಮಾಯಿ, ನಿವೃತ್ತ ಮುಖ್ಯ ಕಾರ್ಯದರ್ಶಿ ಸುಧಾಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ 7ನೇ ವೇತನ ಆಯೋಗ ರಚಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಇದು ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳಬಹುದು.
ಸರ್, 7ನೇ ವೇತನ ಆಯೋಗದ
ಅವ್ನು ಬಂದು ಹೇಳ್ಕೊಟ್ಟು ನಾನು ನಿಮಗೆ.
ಸರ್
7ನೇ ವೇತನ ಆಯೋಗ ರಚನೆ ಮಾಡಲು ತೀರ್ಮಾನವನ್ನು ಮಾಡಿದ್ದೇವೆ. ನಿವೃತ್ತಿ ಚೀಫ್ ಸೆಕ್ರೆಟರಿ ಆದಂಥ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ 7ನೇ ವೇತನ ಆಯೋಗ ರಚನೆ ಆಗ್ತದೆ.
ಸರ್, 7ನೇ ವೇತನ ಆಯೋಗದ ಸರ್, 7ನೇ ವೇತನ ಆಯೋಗದ
ಅವ್ನು ಬಂದು ಹೇಳ್ಕೊಟ್ಟು ನಾನು ನಿಮಗೆ.
ಸರ್
7ನೇ ವೇತನ ಆಯೋಗ ರಚನೆ ಮಾಡಲು ತೀರ್ಮಾನವನ್ನು ಮಾಡಿದ್ದೇವೆ. ನಿವೃತ್ತಿ ಚೀಫ್ ಸೆಕ್ರೆಟರಿ ಆದಂಥ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ 7ನೇ ವೇತನ ಆಯೋಗ ರಚನೆ ಆಗ್ತದೆ.
ಸರ್, 7ನೇ ವೇತನ ಆಯೋಗದ ಸರ್, 7ನೇ ವೇತನ ಆಯೋಗದ
ಅವ್ನು ಬಂದು ಹೇಳ್ಕೊಟ್ಟು ನಾನು ನಿಮಗೆ.
7ನೇ ವೇತನ ಆಯೋಗ ರಚನೆ ಮಾಡಲು ತೀರ್ಮಾನವನ್ನು ಮಾಡಿದ್ದೇವೆ. ನಿವೃತ್ತಿ ಚೀಫ್ ಸೆಕ್ರೆಟರಿ ಆದಂಥ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ 7ನೇ ವೇತನ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯ ಸರ್ಕಾರ 7ನೇ ವೇತನ ಆಯೋಗ ರಚನೆ ಮಾಡೋಕ್ಕೆ ಸಿಎಂ ಕೊನೆಗೂ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, 7ನೇ ವೇತನ ಆಯೋಗ ಜಾರಿಯಾಗಬೇಕು ಅನ್ನೋದು ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಒತ್ತಾಯ ಇದು. ಈಗಾಗುತ್ತೆ ಕೊನೆಯಲ್ಲೇ ನಾವು ವೇತನ ಆಯೋಗವನ್ನ ರಚನೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಬೆಂಗಳೂರಿನಲ್ಲಿ ಅದು ವಿಧಾನಸೌಧದ ಔತಣ ಸಭಾಂಗಣದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಹಯೋಗದಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅವರು ಈ ಒಂದು ಭರವಸೆ ನೀಡಿದ್ರು, ನಾವು ವೇತನ ಆಯೋಗವನ್ನು ರಚನೆ ಮಾಡ್ತೀವಿ ಅಂತೇಳಿ. ಆ ಮಾತನ್ನ ಹೇಳಿ ಕೆಲವೇ ದಿನಗಳಲ್ಲಿ ವೇತನ ಆಯೋಗ ರಚನೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಈಗ ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಮತ್ತೆ ಇತರ ಸೌಲಭ್ಯಗಳ ವಿಸ್ತರಣೆಗೆ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಸುಧಾಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಈ ವೇತನ ಆಯೋಗನ ರಚನೆ ಮಾಡಲಾಗಿದೆ ಅಂತ ಹೇಳಿ ಈಗ ಭರವಸೆ ನೀಡಿದ್ದಾರೆ. ಈ ವೇತನ ಆಯೋಗ ರಚನೆ ಆದ ನಂತರ ಈ ಆಯೋಗ ಒಂದು ಶಿಫಾರಸನ್ನ ಕೊಡುತ್ತೆ. ಈ ಶಿಫಾರಸನ್ನ ರಾಜ್ಯ ಸರ್ಕಾರ ಅಂಗೀಕಾರ ಮಾಡಬೇಕು, ಸಚಿವ ಸಂಪುಟ ಸಭೆಯಲ್ಲಿ ಅಂಗೀಕಾರ ಮಾಡಬೇಕು, ನಂತರ ವಿಧಾನಮಂಡಲ ಅಧಿವೇಶನದಲ್ಲಿ ಅಂಗೀಕಾರ ಮಾಡಬೇಕು, ನಂತರ ಅದು ಅನುಷ್ಠಾನ ಆಗುತ್ತೆ. ರಾಜ್ಯ ಸರ್ಕಾರದಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸುಮಾರು ಒಂದು 6-7 ಲಕ್ಷ ರಾಜ್ಯ ಸರ್ಕಾರಿ ನೌಕರರಿಗೆ ಇದರಿಂದ ಈ ವೇತನದ ಈ ಪರಿಷ್ಕರಣೆಯ ಲಾಭ ಅವರಿಗೆ ಸಿಗುತ್ತೆ. ಕೇಂದ್ರ ಸರ್ಕಾರ ಈಗಾಗಲೇ 7ನೇ ವೇತನ ಆಯೋಗ ಜಾರಿ ಮಾಡಿ ಅವರಿಗಾಗಲೇ ಅದರಂತೆ ವೇತನವನ್ನು ಕೊಡ್ತಾ ಇದೆ. ಹಾಗೆ ನೋಡಿದ್ರೆ ಕೇಂದ್ರ ಸರ್ಕಾರ ಹಾಗೂ ಮತ್ತೆ ರಾಜ್ಯ ಸರ್ಕಾರದ ನಡುವೆ ಇರ್ತಕ್ಕಂಥ ತಾರತಮ್ಯ ಬಹಳಷ್ಟಿದೆ. ಆ ತಾರತಮ್ಯದಲ್ಲಿ ಸ್ವಲ್ಪವಾದ್ರೂ ನಿವಾರಣೆ ಆಗುವುದು 7ನೇ ವೇತನ ಆಯೋಗದ ಈ ಶಿಫಾರಸು ಅನುಷ್ಠಾನ ಬಂದ್ರೆ ಅನ್ನುವಂತ ನಿರೀಕ್ಷೆ ಇದೆ. ಈಗ 7ನೇ ವೇತನ ಆಯೋಗ ರಚನೆಯಾಗಿದೆ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ. ಇದಾದ ನಂತರ ವರದಿಯನ್ನು ಸಲ್ಲಿಸಿ ಅದು ಅನುಷ್ಠಾನಕ್ಕೆ ಬರೋದನ್ನ ರಾಜ್ಯ ಸರ್ಕಾರಿ ನೌಕರರು ಕಾಯಬೇಕಾಗಿದೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ CS Shadakshari ಅವರು ಸಹ ಪದೇ ಪದೇ ಹೇಳ್ತಾ ಇದ್ರು, ಇದೇ ಆರ್ಥಿಕ ವರ್ಷದಲ್ಲಿ ಖಂಡಿತವಾಗ್ಲೂ 7ನೇ ವೇತನ ಆಯೋಗ ಜಾರಿ ರಾಜ್ಯ ಸರ್ಕಾರಿ ನೌಕರರಿಗೆ ಅದರ ಲಾಭ ಸಿಗುತ್ತೆ ಇದೇ ಆರ್ಥಿಕ ವರ್ಷ ಅಂತೇಳಿ ಅವರು ಒತ್ತಿ ಒತ್ತಿ ಹೇಳಿದ್ರು. ಈ ಆರ್ಥಿಕ ವರ್ಷ ಮುಗಿಲಿಕ್ಕೆ ಇನ್ನು ಸುಮಾರು 4 ತಿಂಗಳು ಬಾಕಿ ಇದೆ. ಮುಂದಿನ ನಡೆ ಏನು, ಯಾವ ಉದ್ದೇಶ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ, ಇದರ ಲಾಭವನ್ನ ಏನಾದ್ರೂ ರಾಜ್ಯ ಸರ್ಕಾರಕ್ಕೆ ಈ 7ನೇ ವೇತನ ಆಯೋಗದ ಶಿಫಾರಸನ್ನು ಅನುಷ್ಠಾನ ಮಾಡಿ ರಾಜಕೀಯ ಲಾಭ ತೆಗೆದುಕೊಳ್ತಕ್ಕಂಥ ಏನಾದ್ರೂ ಯೋಚನೆ ಇದೆಯಾ? ಇದೆಲ್ಲ ಏನೇ ಆಗಿದ್ರು ಸಹ ಲಾಭವಂತೂ ಸಿಕ್ಕೇ ಸಿಗುತ್ತೆ ಸರ್ಕಾರಿ ನೌಕರರಿಗೆ. ಇವತ್ತು ನಾಳೆ ಯಾವತ್ತೂ ಅಂತ ಮಾಡ್ತಾರೆ ಅನ್ನೋದಂತೂ ಖಚಿತ ಆಗಿದೆ ನಂದಿನಿ.
ಹೌದು, ನೀವು ಕೂಡ ಹೇಳಿದ್ರಿ ಇನ್ನೇನು ಕೆಲ ದಿನಗಳಲ್ಲಿ ಚುನಾವಣೆ ಹತ್ರ ಆಗ್ತಾ ಇದೆ. ಹಾಗಾದ್ರೆ ಇದು ಸರ್ಕಾರಿ ನೌಕರರ ಮೂಗಿಗೆ ತುಪ್ಪವನ್ನ ಸವರೋ ಕೆಲ್ಸನ?
ಈಗ 7ನೇ ವೇತನ ಆಯೋಗ ರಚನೆ ಆಗಿದೆ. ಈ ವೇತನ ಆಯೋಗ ತನ್ನ ಶಿಫಾರಸನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕು. ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ ನಂತರ ಆರ್ಥಿಕ ಇಲಾಖೆಯ ಅನುಮೋದನೆಯನ್ನು ಪಡಿಬೇಕು. ಅದು ಯಾವ ರೀತಿ ಬಜೆಟ್ ಅಲೋಕೇಟ್ ಮಾಡುತ್ತೆ, ಹೇಗಾಗುತ್ತೆ, ಸಾಧ್ಯ ಆಗುತ್ತೆ ಅನ್ನೋದನ್ನು ನೋಡ್ಬೇಕು. ನಂತರ ಈಗ ಏನು ಬರ್ತಕ್ಕಂತ ಬಜೆಟ್ ಇದೆ, ಚಳಿಗಾಲದ ಅಧಿವೇಶನದಲ್ಲಿ ಬಹುಶಃ ಸಾಧ್ಯ ಆಗ್ಲಿಕ್ಕಿಲ್ಲ. ಬಜೆಟ್ ಅಲ್ಲೇ ನೇರವಾಗಿ ಇದನ್ನ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರೆ ಅದು ಈಗ ಏನು ಹಾಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ ಕೊನೆಯ ಬಜೆಟ್ ಆಗಿರುತ್ತೆ. ಇನ್ನ 2 ಅಧಿವೇಶನ ಮಾತ್ರ ಬಾಕಿ ಇದೆ. ಒಂದು ಚಳಿಗಾಲದ ಅಧಿವೇಶನ, ಮತ್ತೊಂದು ಬಜೆಟ್ ಅಧಿವೇಶನ. ಈ 2 ಅಧಿವೇಶನದಲ್ಲೇ ಇದು ಆಗ್ಬೇಕಾಗುತ್ತೆ. ಆದ್ರೆ ಮಾತ್ರ ರಾಜ್ಯ ಸರ್ಕಾರಿ ನೌಕರರಿಗೆ ಅದರ ಸವಲತ್ತು ಮುಂದಿನ ಆರ್ಥಿಕ ವರ್ಷದಿಂದ ಸಿಗುತ್ತೆ. ಇಲ್ಲ ಅಂದ್ರೆ ಇಡೀ ಪ್ರಕ್ರಿಯೆನೆ ಒಂದು ವರ್ಷ ಮುಂದಕ್ಕೆ ಹೋದಂಗಾಗತ್ತೆ. ಇನ್ನೊಂದು 3 ತಿಂಗಳಿದೆ. ಬಹುಶಃ ಮೂಗಿಗೆ ತುಪ್ಪ, ಮೂಗಿ ನಿಜವಾಗ್ಲೂ ಮೂಗಿ ತುಪ್ಪನೋ ಅಥವಾ ಸರ್ಕಾರಿ ನೌಕರರ ಮೇಲಿನ ಕಾಳಜಿಯಿಂದ ಮಾಡ್ತಾ ಇರೋ ಅನ್ನೋದು ಇನ್ನೊಂದ್ 2 ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಚುನಾವಣೆ ಏನು ನೀತಿ ಸಂಹಿತೆ ಘೋಷಣೆ ಆಗೋದ್ಕಿಂತ ಮುಂಚೆನೆ ಎಲ್ಲಾ ಪ್ರಕ್ರಿಯೆಗಳು ಆಗ್ಬೇಕು, ರಾಜಕೀಯ ಲಾಭ ತಗೋಬೇಕು ಅಂತಂದ್ರೆ. ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಇದೆ, ಆರ್ಥಿಕ ಇಲಾಖೆ ಅನುಮೋದನೆ ಬೇಕು. ಸಂಪನ್ಮೂಲವನ್ನ ಹೇಗೆ ಕ್ರೋಢೀಕರಿಸ್ತಾರೆ 7ನೇ ವೇತನ ಆಯೋಗ ಅಂತಂದ್ರೆ ಬಜೆಟ್ ನಲ್ಲಿ ಹೆಚ್ಚುವರಿ ಅನುದಾನ, ಇನ್ನಷ್ಟು ಅನುದಾನ ರಾಜ್ಯ ಸರ್ಕಾರಿ ನೌಕರರ ವೇತನ ಮತ್ತೆ ಸವಲತ್ತಿಗಾಗಿ ವೆಚ್ಚ ಆಗುತ್ತೆ. ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಹೇಗೆ ಅನ್ನೋದನ್ನು ಸಹ ಯೋಚನೆ ಮಾಡ್ಬೇಕಾಗಿದೆ ರಾಜ್ಯ ಸರ್ಕಾರ. ಒಂದ್ ರೀತಿಯಲ್ಲಿ ಆರ್ಥಿಕ ಸಮತೋಲನ ಆಗ್ಬೇಕು, ಇನ್ನೊಂದು ದಿಕ್ಕಿನಲ್ಲಿ ರಾಜಕೀಯ ಲಾಭನೂ ಆಗ್ಬೇಕು. ಇವೆಲ್ಲವನ್ನ ಮನಸ್ಸಲ್ಲಿಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಮುಖ್ಯಮಂತ್ರಿಗಳು. ಮೂಗಿಗೆ ತುಪ್ಪ ಹೌದೋ ಅಲ್ವೋ ಅನ್ನೋದು ಗೊತ್ತಾಗ್ಲಿಕ್ಕೆ ಇನ್ನು 1ರಿಂದ 2 ತಿಂಗಳು ಬೇಕಾಗುತ್ತೆ ನಂದಿನಿ. ಆಗ ಸ್ಪಷ್ಟ ಚಿತ್ರಣ ಸಿಗ್ಬೋದು.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.